ಹಸ್ದವ್ರಿಗೆ ಊಟ ಹಾಕೋದು ಅದು ನನಗೆ ತೃಪ್ತಿ ಕೂಡ. ಆದ್ರಿಂದ ನಾನು ಪ್ರತಿ ವರ್ಷ ಇದು ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದ್ರೆ ಅದು ಖಂಡಿತ ಆಗಲಿ, ಅದರಿಂದ ಹೆಚ್ಚಾಗಿ ಜನಸೇವೆ ಮಾಡೋ ಭಾಗ್ಯ ಸಿಗಲಿ. ನಾನು ಇದು ಸುಮಾರು ಒಂದು 15 ವರ್ಷದಿಂದ ಇದು ಮಾಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಯಾವತ್ತೂ ನಾನು ಮೀಡಿಯಾ ಈ ರೀತಿ ಯಾವುದೂ ಇದು ಮಾಡಿಲ್ಲ. ಇದೇ ಫಸ್ಟ್ ಟೈಮು ನಾನು ಮೀಡಿಯಾಗೆ ಮುಂದೆ ಬರ್ತಾ ಇರೋದು. ಅದು ಏನು ಅಂತಂದ್ರೆ 15 ವರ್ಷದಿಂದ ನನಗೆ ಇದು ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಸರ್ ಅವರು ನನಗೆ ಎಲ್ಲರೂ ಇರೋ ನನ್ನ ಫ್ರೆಂಡ್ಸ್ ಎಲ್ಲರೂ ನನಗೊಂದು 25 ವರ್ಷದಿಂದ ಎಲ್ಲ ನನ್ನ ಜೊತೆಗೆ ಇರೋದು. ಅವ್ರ ಸಹಕಾರ ಯಾವತ್ತೂ ಅವರೇ, ಅದರಿಂದನೇ ನಾನು ಮುಂದೆ ಹೋಗೋಕೆ ಕಾರಣ. ಅವ್ರ ಸಹಕಾರ ಇಲ್ಲದೆ ಇಷ್ಟು ಈ ರೀತಿ ನನಗೆ ಇರೋಕ್ಕಾಗಲ್ಲ. ಅದರಿಂದ ಅವ್ರು ಇನ್ನೂ ನನಗೆ ಸಪೋರ್ಟ್ ಮಾಡಿದಾಗ ಮುಂದೆ ಇನ್ನೂ ಹೆಚ್ಚಾಗಿ ಮಾಡಿದಾಗ. ಇದು ನನಗೆ ಹರೀಶಣ್ಣವರು, MLA ಹರೀಶಣ್ಣವರು, ಅವರು 20 ವರ್ಷದಿಂದನೂ ಅವ್ರ ಜೊತೆನೇ ಇದ್ದೀನಿ. ಅವರು ಯಾವುದೇ ಥರ ಪಕ್ಷ ಇಲ್ದಿರುವಾಗಿಂದನೂ ಜೊತೆಗೆ ಇದ್ದೀನಿ. ಮತ್ತು ನನ್ನ ಆತ್ಮೀಯ ಸ್ನೇಹಿತರಾದ ಅನಿಲಣ್ಣವರು, ಅವರು ನನಗೆ 20 ವರ್ಷದಿಂದನೂ ಜೊತೆಗಿದ್ದೀವಿ. ಅದರಿಂದ ಅವರೇ ನನಗೆ ಈ ರಾಜಕೀಯ ಎಲ್ಲದರಲ್ಲೂ ಸ್ಫೂರ್ತಿಯಾಗಿದ್ದಾರೆ. ಸರ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧನು ಅಂದ್ಬಿಟ್ಟು, ನಾನಿಲ್ಲೇ ಕೈಲಾಸಪುರಂನಿಂದ ಇರೋದು. ನಾನು ಇದು ಸುಮಾರು ಒಂದು 15 ವರ್ಷದಿಂದ ಇದು ಮಾಡ್ಕೊಂಡು ಬರ್ತಾಯಿದ್ದೀನಿ. ನನಗೆ ಯಾವತ್ತೂ ನಾನು ಮೀಡಿಯಾ ಈ ರೀತಿ ಯಾವುದೂ ಇದು ಮಾಡಿಲ್ಲ. ಇದೇ ಫಸ್ಟ್ ಟೈಮು ನಾನು ಮೀಡಿಯಾಗೆ ಮುಂದೆ ಬರ್ತಾ ಇರೋದು. ಅದು ಏನು ಅಂತಂದ್ರೆ 15 ವರ್ಷದಿಂದ ನನಗೆ ಇದು ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಹಸ್ದವ್ರಿಗೆ ಊಟ ಹಾಕೋದು ಅದು ನನಗೆ ತೃಪ್ತಿ ಕೂಡ. ಆದ್ದರಿಂದ ನಾನು ಪ್ರತಿ ವರ್ಷ ಇದು ಮಾಡ್ಕೊಂಡು ಬರ್ತಾಯಿದ್ದೀನಿ. ಪ್ರತಿ ವರ್ಷ ಅದೇನೋ ಗೊತ್ತಿಲ್ಲ ಸರ್, ಅನಾಥಾಶ್ರಮ ಮತ್ತು ಕುಂಟ್ರು ಮುಂಗುರು ಸ್ಕೂಲು, ಡೆಫ್ ಅಂಡ್ ಡಮ್ಮು ಮತ್ತು ರುದ್ರಾಶ್ರಮ, ಚಲುವಂಬ ಹತ್ರ ಊಟ ಪ್ರತಿ ವರ್ಷವೂ ಊಟ ಕೊಡ್ತೀನಿ. ನನಗೆ ಮನಸ್ಸಿಗೆ ಭಾಳ ನೆಮ್ಮದಿ ಆಗುತ್ತೆ ಅದರಿಂದ. ಸರ್ ಅವರು ನನಗೆ ಎಲ್ಲರೂ ಈಗಿರೋ ನನ್ನ ಫ್ರೆಂಡ್ಸ್ ಎಲ್ಲರೂ ನನಗೊಂದು 25 ವರ್ಷದಿಂದ ಎಲ್ಲ ನನ್ನ ಜೊತೆಗೆ ಇರೋದು. ಅವ್ರ ಸಹಕಾರ ಯಾವತ್ತೂ ಅವರೇ, ಅದರಿಂದನೇ ನಾನು ಮುಂದೆ ಹೋಗೋಕ್ಕೆ ಕಾರಣ. ಅವ್ರ ಸಹಕಾರ ಇಲ್ಲದೆ ಇಷ್ಟು ಈ ರೀತಿ ನನಗೆ ಇರೋಕ್ಕಾಗಲ್ಲ. ಅದರಿಂದ ಅವ್ರು ಇನ್ನೂ ನನಗೆ ಸಪೋರ್ಟ್ ಮಾಡಿದಾಗ ಮುಂದೆ ಇನ್ನೂ ಹೆಚ್ಚಾಗಿ ಮಾಡೋದ. ಅದು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದ್ದರೆ ಅದು ಖಂಡಿತ ಆಗಲಿ, ಅದರಿಂದ ಹೆಚ್ಚಾಗಿ ಜನಸೇವೆ ಮಾಡೋ ಭಾಗ್ಯ ಸಿಗಲಿ. ಇದು ನನಗೆ ಹರೀಶಣ್ಣವರು, MLA ಹರೀಶಣ್ಣವರು, ಅವರು 20 ವರ್ಷದಿಂದನೂ ಅವ್ರ ಜೊತೆನೇ ಇದ್ದೀನಿ. ಅವರು ಯಾವುದೇ ಥರ ಪಕ್ಷ ಇಲ್ದಿರುವಾಗಿಂದನೂ ಜೊತೆಗೆ ಇದ್ದೀನಿ. ಮತ್ತು ನನ್ನ ಆತ್ಮೀಯ ಸ್ನೇಹಿತರಾದ ಅನಿಲಣ್ಣವರು, ಅವರು ನನಗೆ 20 ವರ್ಷದಿಂದನೂ ಜೊತೆಗಿದ್ದೀವಿ. ಅದರಿಂದ ಅವರೇ ನನಗೆ ಈ ರಾಜಕೀಯ ಎಲ್ಲದರಲ್ಲೂ ಸ್ಫೂರ್ತಿಯಾಗಿದ್ದಾರೆ. ಸರ್ ಅದೇನೋ ಗೊತ್ತಿಲ್ಲ, ಇದು ನನಗೆ ಒಂದು 15 ವರ್ಷದಿಂದ ನನಗೆ ಆಲ್ಮೋಸ್ಟು ಇದರಿಂದನೇ ಮನ್ಸಿಗೆ ನೆಮ್ಮದಿ ಕೊಡೋದು. ಅದರಿಂದನೇ ನಾನು ಪಬ್ಬು ಗಿಬ್ಬು ಅದು ಯಾವುದನ್ನು ಇದು ಮಾಡಲ್ಲ. ಈ ಥರ ಊಟ ಹಾಕೋದ್ರಿಂದ ಹಸ್ದವ್ರಿಗೆ ಹೊಟ್ಟೆ ತುಂಬಿಸ್ದಂಗೆ ಆಯ್ತದೆ ಅಂತ ಅಷ್ಟೇ.
ಸರ್, ನನಗೆ
ರಾಜಕೀಯಕ್ಕೆ ಎಂಟ್ರಿಗೆ ಅವಕಾಶ ಕೊಡ್ತಾರಾ ಅಂತ ನಿಮ್ಗೆ?
ಅಲ್ಲಲ್ಲ, ಆ ರೀತಿ ನಾವು ಅವರೇನಾದ್ರೂ ಆ ಭಾಗ್ಯ ಕೊಟ್ಟರೆ ಅದು ಖಂಡಿತವಾಗೂ ಆಗಲಿ.
ಅದೇ ಒಂಚೂರು ಮನ್ಸಲ್ಲಿ ಇದೆ ರಾಜಕೀಯಕ್ಕೆ ಬರ್ಬೇಕಂತ.
ಸೇವೆ ಮಾಡಬೇಕಲ್ವಾ, ಅದಕ್ಕೆ ಏನಾರ ಅಧಿಕಾರ ಇದ್ದರೆ ಒಂದು ಸೇವೆ ಮಾಡೋಕ್ಕಾಗಲಿ.
ಅವ್ರು MLA ಇದ್ದಾರೆ, ನಿಮ್ ಕ್ಷೇತ್ರದಲ್ಲಿ MLA ಇದ್ದಾರೆ, ನೀವು ಓಡಾಡ್ತಿದ್ರಿ.
ಅವರು ಯಾವಾಗೂ ನನ್ನ ಜೊತೆ, ಅವರಿಬ್ಬರೂ ಯಾವಾಗಲೂ ನನ್ನ ಜೊತೆನೇ ಇದ್ದಾರೆ. ಅದರಿಂದ ನೋಡೋಣ ಏನಾಗುತ್ತೆ ಮುಂದೆ.
ಅವರು ಇವತ್ತೆಲ್ಲ ಸುಮಾರು 15 ವರ್ಷದಿಂದ ಮಾಡ್ಕೊಬರ್ತಾ ಇದ್ದಾರೆ. ಪ್ರತಿ ಬಡವರಿಗೆಲ್ಲ ಹೆಲ್ಪ್ ಮಾಡಿ ಮತ್ತು ಡಮ್ ಅಂಡ್ ಡಬ್ ಸ್ಕೂಲ್ ಇದೆಯಲ್ಲ, ಮೂಗು ಮತ್ತು ಕಿವುಡು ಸ್ಕೂಲ್ಗೆ ಅಲ್ಲಿ ಪ್ರತಿ ವರ್ಷ ಊಟ ಹಾಕಿ, ಮತ್ತು ಚಲೋ ಅಂಬಾಸ್ವರಕ್ಕೆ ಕೊರೋನಾ ಟೈಮಲ್ಲೆಲ್ಲ ಊಟ ಹಾಕಿ ಎಲ್ಲ ಜನಗಳಿಗೂ ಸೇವೆ ಮಾಡ್ತಾ ಬಂದಿದ್ದಾರೆ. ಅವರು ಕೂಡ ಜನಸೇವಕ್ಕೆ ಇದು ಮಾಡಿದ್ದಾರೆ. ಅವ್ರ ದೇವರು ಚಾಮುಂಡೇಶ್ವರಿ ಆರೋಗ್ಯ ಆಯುಷ್ ಅಂತಸ್ತೆಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ.
ರಾಜಕೀಯಕ್ಕೆ ಬರ್ಬೇಕಂತ
ಅದು ಅವ್ರ ಇಚ್ಛೆ ಸರ್, ಇನ್ನು ಗೊತ್ತಿಲ್ಲ ನಮಗೆ.
ನೀವು ಆತ್ಮೀಯರು ಇದ್ದೀರಿ, ಬೆನ್ನೆಲುಬಾಗಿ ಇರ್ಬೇಕು ಯಾವ ತರ ಅಂತ ರಾಜಕೀಯ ಅಂತ.
ನೋಡೋದ ಚಾಮುಂಡೇಶ್ವರಿ ಇದ್ದಾಳೆ, ನೋಡೋದ ಮುಂದೆ ರಾಜಕೀಯ ವಿಷಯ ನಮಗೆ ಗೊತ್ತಿಲ್ಲ.
ಕಾಂಗ್ರೆಸ್ ಅಲ್ಲಿ ಬೇರೆ ಅವರೇ, ಚಾಮರಾಜ ಕ್ಷೇತ್ರದ.
ಇದ್ದಾರೆ ಯುವಕರು ಓಡಾಡ್ತಾ ಇದ್ದಾರೆ, ಎಲ್ಲರಿಗೂ ಸಹಾಯ ಮಾಡ್ತಾ ಇದ್ದಾರೆ, ಬಡವರಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ.
ಅನ್ಯ ಅದೇ ಫ್ರೆಂಡು ಅನಿಲ್ ಚಿಕ್ಕಮಾದವ್ರ ಫ್ರೆಂಡು
ಎಲ್ಲ ಫ್ರೆಂಡ್ಗಳು, ಅನಿಲ್ ಚಿಕ್ಕಮಾದ್ ಸರು ಮತ್ತು ನಮ್ಮ ಹರೀಶ್ ಗೌಡ್ರಿಗೆಲ್ಲ ಫ್ರೆಂಡು ಬೇಕಾದ ಸಹಾಯ ಮಾಡ್ತಾಯಿದ್ದಾರೆ. ಎಲ್ಲ ಬಡವರಿಗೆಲ್ಲ ಒಳ್ಳೇದು ಮಾಡ್ತಾಯಿದ್ದಾರೆ ಸರ್.
ಈಗ ಬಡವರಿಗೆಲ್ಲ ಓಡಾಡ್ಬಿಡ್ತಾರೆ, ರಾಜಕೀಯ ಇನ್ನಷ್ಟು ಮಾಡ್ಬೋದಲ್ಲ ಅಂತ.
ಮಾಡ್ಬೋದು, ನೋಡೋದ ಮುಂದೆ ಕೊಡಲಿ ಅವ್ರಿಗೆ.
ಅಂತ ಶಕ್ತಿ ಕೊಡಲಿ.
ನಾಗರಾಜು ಸರ್.
ನಮ್ಮ ಧನುವಣ್ಣರವರು ಸುಮಾರು 15 ವರ್ಷದಿಂದ ಒಂದು ಕ್ಯೂಟ್ರೂಮ್ ಅವರು ಒಂದು ಸಂಸ್ಥೆಯಲ್ಲಾಗಿರಲಿ, ಮತ್ತು ಒಂದು ಅನಾಥರಾಗಿರಲಿ, ಆ ಕೋವಿಡ್ ಟೈಮಲ್ಲಿ ಒಂದು ಪ್ರತಿ ಹುಡುಗರಿಗಾಗಿರಲಿ, ಪ್ರತಿಯೊಬ್ಬರಿಗೂ ಒಂದು ಸಹಾಯ ಮಾಡ್ತಾನೆ ಬಂದಿರ್ತಾರೆ ಅವರು. ಅವ್ರಿಗೆ ಆ ತಾಯಿ ಇದುವರೆಗೂ ಏನು ಶಕ್ತಿ ಕೊಟ್ಟೈತೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಟ್ಟು ಆ ತಾಯಿ ಇನ್ನೂ ಮುಂದುವರಿಸಲಿ ಅಂತ ಕೇಳ್ಕೊತೀನಿ. ಅವ್ರಿಗೆ ಇದೇ ಒಂದು ಪಾರ್ಟಿ ಅನ್ನಿಸ್ಬಿಟ್ಟಿದೆ ಅನ್ನಿಸ್ತಾ ಇದೆ. 4 ಜನಕ್ಕೆ ಹೆಲ್ಪ್ ಮಾಡ್ತಾರಲ್ಲ, ಅದೇ ಒಂಥರ ಪಾರ್ಟಿ ಅನ್ನೋ ಒಂದು ರೀತಿಲಿ ಮಾಡ್ತಿದ್ದಾರೆ. ಪ್ರತಿ ವರ್ಷ ಈ ಥರ ಮಾಡಲಿ ಅಂತ ನಾವು ಬಯಸ್ತೀವಿ.